ಮದುವೆದೆಲ್ಲ ಹರಕೆ ಮಾಡ್ಕೊಂಡಿದ್ರಿ, ಎಲ್ಲ ನಡೀತು.
ಮಮತೆಯೇ ಅವಳಿಗೆ ಸಿರಿತನ, ಕರುಣೆಯೇ ಕರುಳಿನ ಗೆಳೆತನ.
ಮಂಗಳ ಅಂತೇಳಿ ನಾವು ಶಿವಮೊಗ್ಗದಿಂದ ಬರ್ತಾ ಇರೋದು.
ಎಷ್ಟು ವರ್ಷದಿಂದ ಬರ್
ನಾವಿಲ್ಲಿ ಹತ್ತು ಹನ್ನೊಂದು ವರ್ಷದಿಂದ ಬರ್ತಾ ಇದ್ದೀವಿ. ಇಲ್ಲಿ ಕರಗ ತುಂಬ ಚೆನ್ನಾಗಿ ನಡೆಯುತ್ತೆ. ಮತ್ತು ನಾವೇನೇ ಅಂದ್ಕೊಂಡ್ರು ಅದೆಲ್ಲ ಸಕ್ಸಸ್ ಆಗಿದೆ. ನಮ್ಮ ಮಕ್ಳದ್ದು ಎಜುಕೇಷನ್ದು ಮತ್ತು ನಮಗೆ ಕೆಲವೊಂದು ಕಾರ್ಯಕ್ರಮದು ಅಂದ್ಕೊಂಡಿದ್ವಿ, ಮನೆ ಕಟ್ಟೋದಕ್ಕೆ, ಸೈಟದ್ದು ಇದಕ್ಕೆಲ್ಲ, ಅದೆಲ್ಲ ತುಂಬ ಚೆನ್ನಾಗಿ ಆಗಿದೆ. ಹಂಗಾಗಿ ನಾವು ಅಲ್ಲಿಂದ ಇಲ್ಲಿವರೆಗೂ ಬಂದು ದೇವಿ ದರ್ಶನ ಮಾಡಿ ಹೋಗ್ತಾ ಇದ್ದೀವಿ.
ಏನ್ ಹರಕೆ ಮಾಡ್ಕೊಂಡಿದ್ರಿ ಮೇಡಮ್ ಮನೆ?
ನಮ್ಮದು ಮಗು ಎಜುಕೇಷನ್ ಬಗ್ಗೆ ಅಂದ್ಕೊಂಡಿದ್ವಿ, ಅದು ಚೆನ್ನಾಗಾಯಿತು. ಇಂಜಿನಿಯರಿಂಗ್ ಮಾಡಲಿ ಅಂತ ಹೇಳಿ ಅಂತ ಹೇಳ್ಬಿಟ್ಟು, ಮತ್ತು
ಏನಂತ ಹರಕೆ ಮಾಡ್ಕೊಂಡಿದ್ರಿ? ಏನ್ ಕೊಡ್ತೀನಿ ಅಂತ ಹರಕೆ ಮಾಡ್ಕೊಂಡಿದ್ರಿ?
ಹೌದಾ, ಮಡ್ಲಕ್ಕಿ ಕೊಟ್ಟು ಮತ್ತು ಕಾಯೆಲ್ಲ ಕಟ್ಟಿ ಹೋಗ್ತೀವಿ ಅಂತೇಳಿ ಅಂದ್ಕೊಂಡಿದ್ವಿ. ಅದೆಲ್ಲ ಸಕ್ಸಸ್ ಆಗಿ ನಡೆದಿದೆ, ನಮಗೆ ಚೆನ್ನಾಗಾಗಿದೆ ಇವಾಗ. ಅದಕ್ಕೆ ಇಲ್ಲಿಗೆ ಬರ್ತಾನೆ ಇರ್ತೀವಿ ನಾವು, ವರ್ಷ ವರ್ಷವೂ ಬರ್ತಾ ಇರ್ತೀವಿ. ಅದಕ್ಕೆ
ಕಾಯಿ ಕಟ್ಟೋದಂದ್ರೆ ಅದ್ರೊಳಗೆ ಏನೇನ್ ಹಾಕಿ ಕಟ್ತೀರಾ ಹೆಂಗೆ ಮೇಡಮ್?
ಕಾಯಿ ಮತ್ತು ಕಾಣಿಕೆ ನಾವೇನಾರು ಅಂದ್ಕೊಂಡಿರ್ತೀವಲ್ಲ, ಅದೇನಾದರೂ ಹಾಕಿ ಕಟ್ಟಬೇಕು.
ಅದು ಏನು ಪೂರ್ಣ ಫಲಕಾಯ, ತೆಂಗಿನಕಾಯ ಏನು?
ತೆಂಗಿನಕಾಯಿ, ಅದು ಉಂಡೆಕಾಯಿ, ಸಿಪ್ಪೆಕಾಯಿ ಅಂತಾರಲ್ಲ, ಅದನ್ನು ಹಾಕಿ ಕಟ್ಟಬೇಕು. ಅದನ್ನು ಹಾಕಿ ಕಟ್ಟಿದಾಗ ನಮಗೆ ನಾವು ಮನಸ್ಸಲ್ಲಿ ಅಂದ್ಕೊಂಡು ಏನು ಅಂದ್ಕೊಂಡು ಕಟ್ತೀವೋ ಅದು ಸಕ್ಸಸ್ ಆದಾಗ ಅದನ್ನು ಬಂದು ಬಿಚ್ಚಿ ಅಮ್ಮಗೆ ಪೂಜೆ ಮಾಡಿಸಿ ಮಡ್ಲಕ್ಕಿ ಕೊಟ್ಟು ಹೋಗಬೇಕು.
ನಾನೊಂದು ಐದು ವರ್ಷದಿಂದ ಬರ್ತಾಯಿದ್ದೀನಿ.
ಈ ದೇವಸ್ಥಾನಕ್ಕೆ ಬಂದ್ಮೇಲೆ ಏನು ಒಳ್ಳೇದಾಗಿದೆ?
ಸ್ವಲ್ಪ ನಮ್ಮ ಹುಡುಗನ ಮದುವೆದೆಲ್ಲ ಹರಕೆ ಮಾಡ್ಕೊಂಡಿದ್ರಿ, ಎಲ್ಲ ನಡೀತು. ಸ್ವಲ್ಪ ಕಾಯಿಲೆನೂ ಇತ್ತು, ಅದು ವಾಸಿ ಆಯಿತು. ಸ್ವಲ್ಪ ಅನುಕೂಲವಾಗಿ ಆಯಿತು ನಮಗೆ.
ಏನ್ ಕಾಯಿಲೆ ಇತ್ತು?
ನನಗೆ ಸ್ವಲ್ಪ ಆರೋಗ್ಯ ಇದಾಗಿತ್ತು.
ಏನಾಗಿತ್ತು ಮೇಡಮ್?
ನಮಗೆ ಹೆಂಗೆ ವ್ಯಾಪಾರ ಮಾಡ್ತಾಯಿದ್ದೆ, ಏನಾಗಿತ್ತೋ ಗೊತ್ತಿಲ್ಲ. ಆವಾಗಿಂದ ಸ್ವಲ್ಪ ಕಾಯಿಲೆನೇ ಆಗಿದ್ದೆ. ಆಮೇಲೆ ಇಲ್ಲಿಗೆ ಬಂದಮೇಲೆ ಸರಿಯಾಯಿತು.
ಅಲ್ಲ, ಅದೇ ಏನ್ ಕಾಯಿಲೆ ಇತ್ತು ಅಂತ?
ಏನೋ ಹಿಂಗೆ ದಾಟುಗಳಂತೆ ಅವು ಇವು ಅವೆಲ್ಲ ತಡೆ ಹೊಡಿತಾರೆ, ಬಂದು ರೆಡಿ ಆಗುತ್ತೆ.
ಹ್ಮ್ ಎಷ್ಟು ಎಷ್ಟು ಸತಿ ತಡೆ ಹೊಡ್ಸಿದ್ಮೇಲೆ ಸರಿ ಹೋಯ್ತು?
ಒಂದು ಮೂರು ಸತಿ ವರ್ಸಿದ್ರಿ.
ಹಾ,
ಮೈ ಕೈ ನೋವು ಎಲ್ಲ ಮೇಲಾಯಿತು, ಸ್ವಲ್ಪ ತಲೆನೋವು ಬರ್ತಾಯಿತ್ತು, ಅದು ಮೇಲಾಯಿತು. ಸ್ವಲ್ಪ ಅಷ್ಟು ಸ ಜಾಸ್ತಿ ಏನಿಲ್ಲ ಇವಿ. ಏನಾನ ಹಂಗೇನಾನ ಆದರೆ ಬಂದು ಇಲ್ಲಿ ಒಂದು ತಡೆ ಹೊಡ್ಸ್ಕೊಂಡು ಹೋಗ್ತೀರಿ, ಮೇಲಾಗುತ್ತೆ.
ಮಗನ ಮದುವೆ ವಿಳಂಬ ಇತ್ತು ಅಂತ ಹೇಳಿದ್ರಲ್ವ, ಇವಾಗೆಲ್ಲ ಹೆಂಗಿದೆ?
ಹ್ಞೂ ಹಾಂ, ಇವಾಗೆಲ್ಲ ಆಯಿತು. ಒಂದು ವರ್ಷ ಆಯಿತು ಮದುವೆ ಆಗಿ.
ಚೆನ್ನಾಗಿದ್ದಾರಾ?
ಚೆನ್ನಾಗಿದ್ದಾರೆ, ಮಗುನೂ ಆಗಿದೆ.
ಓ ಹೌದಾ.
ಹ್ಞೂ, ಎಲ್ಲ ಯಮ್ಮನ ನಂಬ್ಕೊಂಡು ನಾವು ಬಂದಿದ್ದೀರಿ.
ಎಲ್ಲ ಅಮ್ಮನವ್ರ ಕೃಪೆ.
ಏನೋ ಯಮ್ಮನ ನಂಬಿದಕ್ಕೆ ತಕ್ಕದಂಗೆ ಕೈ ಬಿಟ್ಟಿಲ್ಲ.
ಹೆಸರು?
ನನ್ನ ಹೆಸರು ವೇದಮೂರ್ತಿ ಅಂತ ಹೇಳ್ಬಿಟ್ಟು ಮೇಡಮ್, ಕೆ ಆರ್ ಪುರಮಿಂದ.
ಎಲ್ಲಿಂದ ಬರ್ತಿರೋದು? ಕೆ ಆರ್ ಪುರ. ಇದು ಎಷ್ಟನೇ ವರ್ಷ ನೀವು ಬರ್ತಾ ಇರೋದು?
ಹೌದು,
ಈ ದೇವಸ್ಥಾನದ ಬಗ್ಗೆ ಒಂದೆರಡು ಮಾತಾಡಿ ಸರ್.
ಸುಮಾರು ನಾವು ಒಂದು ಹತ್ತು ವರ್ಷದಿಂದ ಬರ್ತಾ ಇದ್ದೀವಿ ಇಲ್ಲಿ.
ಹ್ಮ್
ನಮಗೆ ತುಂಬ ಏನಾದರೂ ಹಿಂಸೆ ಆದಾಗ, ಮನಸ್ಸಿಗೆ ನೋವಾದಾಗ ಇಲ್ಲಿ ಬರ್ತೀವಿ. ಇಲ್ಲಿ ಬಂದು ಹೋದ ಹೋದ ತಕ್ಷಣ ನಮಗೇನೋ ಒಂಥರ ರಿಲೀಫ್ ಅನ್ನಿಸ್ತಾ ಇದೆ. ಸೊ ಹಾಗಾಗಿ
ಏನಾದ್ರು ಒಂದು ಹೇಳ್ಬೋದಾ ಸರ್, ಏನು ಕಷ್ಟ ಆಯಿತು ಇಲ್ಲಿಗೆ ಬಂದ್ಮೇಲೆ ಈ ಥರ ಹರಕೆ ಮಾಡ್ಕೊಂಡು ಬಗೆಹರಿತು, ಆ ಥರ ಏನಾದ್ರು ಒಂದು ಶೇರ್ ಮಾಡ್ಬೋದಾ, ಒಂದು ಎಕ್ಸ್ಪೀರಿಯನ್ಸ್?
ಆ ಥರ ಏನಿಲ್ಲ, ನಾವು ಯಾವ್ದು ಇಂಥದ್ದೇ ಕಷ್ಟ ಅಂತ ಇದು ಮಾಡ್ಕೊಂಡಿಲ್ಲ.
ಹಾಂ,
ಕೆಲವು ನಮಗೆ ಮನಸ್ಸು ನೋವಾದಾಗ ಇಲ್ಲಿ ಬಂದಾಗ ಸುಮಾರು ನಮಗೆ ರಿಲೀಫ್ ಆಗಿದೆ. ಹಾಗಾಗಿ ನಾವು ಪದೇ ಪದೇ ದೇವಸ್ಥಾನಕ್ಕೆ ಬರ್ತಾ ಇರ್ತೀವಿ. ಪ್ರತಿ ವರ್ಷ ಈ ಉತ್ಸವಕ್ಕೆ ಬರ್ತೀವಿ.
ಬರೀ ಉತ್ಸವಕ್ಕೆ ಮಾತ್ರ ಅಲ್ಲ,
ಅದು ಉತ್ಸವಕ್ಕೆ ಮಾತ್ರ ಅಲ್ಲ, ನಮ್ಗೆ ಯಾವಾಗ ಬರ್ಬೇಕನ್ಸುತ್ತೆ ಅವಾಗಲೆಲ್ಲ ದೇವಸ್ಥಾನಕ್ಕೆ ಬಂದು ಹೋಗ್ತಾ ಇರ್ತೀವಿ. ಈಗ ಒಂದು ವಾರದಿಂದ ಕೂಡ ನಾವು ದೇವಸ್ಥಾನಕ್ಕೆ ಬಂದು ಹೋಗಿದ್ವಿ. ಇಲ್ಲಿ ಬಂದು ಹೋದ ತಕ್ಷಣ ನಮಗೇನೋ ಒಂಥರ ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ. ಸೊ ಹಾಗಾಗಿ ನಾವು ದೇವಸ್ಥಾನಕ್ಕೆ ಬರ್ತಾ ಇರ್ತೀವಿ.
ಇದು ಜಾತ್ರೆ ಪ್ರತಿ ವರ್ಷ ನಡೆಯುತ್ತಾ ಹೆಂಗೆ ಸರ್?
ನಾವು ಬರುವಾಗಿಂದನೂ ನಡೀತಾ ಇದೆ. ಅದಕ್ಕಿಂತ
ನಾವು ಸ್ಟಾರ್ಟ್ ಮಾಡಿದ್ರಿಂದ ಪ್ರತಿ ವರ್ಷ
ಏನೇನಿರುತ್ತೆ ಸರ್ ಜಾತ್ರೆಲಿ?
ಜಾತ್ರೆಯಲ್ಲಿ ನಾವು ಜಾಸ್ತಿ ಅಬ್ಸರ್ವ್ ಮಾಡಿಲ್ಲ. ನಾವು ಕರಗ ಉತ್ಸವ ನೋಡೋಕೆ ಮಾತ್ರ ಬರೋದು.
ಕರ್ಗ ಚೆನ್ನಾಗಿರುತ್ತಾ?
ಹಾಂ, ಸೂಪರ್ ಆಗಿರುತ್ತೆ, ಸೂಪರ್,
ಇಲ್ಲಿ ಸ್ವಾಮಿಗಳೇ ಹಾಕೊಂತಾರಲ್ಲ, ಹೆಂಗಿರುತ್ತೆ ಕರ್ಗ?
ತುಂಬ ಚೆನ್ನಾಗಿದೆ.
ತುಂಬ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಕರಗ. ಪ್ರತಿ ವರ್ಷ ಬರ್ತಾ ಇರ್ತೀವಿ, ತೊಂದರೆ ಇಲ್ಲ.
Okay sir, thank you.
Okay ನಮ್ಮ.